Hi friends, welcome back to my channel Cookwith Kanchana YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಹೆಸರುಕಾಳು ಮಸಾಲೆ ದೋಸೆನ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬೇಸಿಗೆ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ದೇಹಕ್ಕೂ ಕೂಡ ತಂಪಾಗಿರುತ್ತೆ, ಹೆಸರುಕಾಳು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮತ್ತು ಈ ರೀತಿ ವೆರೈಟಿಯಾಗಿ ಮಾಡ್ಕೊಂಡು ತಿಂದರೆ ಟೇಸ್ಟು ಕೂಡ ಇನ್ನೂ ಸಖತ್ತಾಗಿರುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಂತ ಕೂಡ ಮಾಡಿ ಕೊಡ್ಬೋದಾ ಅಂತ ಈಸಿ ರೆಸಿಪಿ. ಮತ್ತು ದೊಡ್ಡೋರವ್ರಿಗೂ ಸಣ್ಣವ್ರವ್ರಿಗೂ ಎಲ್ಲರಿಗೂ ಇಷ್ಟ ಆಗುವಂಥ ಕ್ರಿಸ್ಪಿಯಾಗಿರುವಂಥ ಹೆಸರು ಕಾಳು ದೋಸೆಯಾಗಿದೆ. ಇದನ್ನು ಹೇಗೆ ಮಾಡೋದು ಮತ್ತು ಏನೇನು ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೇ 1 ಕಪ್ ಆಗೋಷ್ಟು ಹೆಸರು ಕಾಳು ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿದು ಬೇಕನ್ನೋ ಹಾಕ್ಬೋದು. ನಾನಿಲ್ಲಿ ಕರೆಕ್ಟ್ ಅಳತೆಯಿಂದ ಮಾಡಿ ತೋರಿಸ್ತಾ ಇದ್ದೀನಿ, ಅದಕ್ಕೆ ಕಮ್ಮಿನೇ ಹಾಕ್ತಾಯಿದ್ದೀನಿ. ಇವಾಗ ನೆಕ್ಸ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಇದು ರೇಷನ್ ಅಕ್ಕಿ, ನೀವು ಯಾವ ಅಕ್ಕಿ ಕೂಡ ಬೇಕಾದರೂ ಹಾಕ್ಬೋದು, ತೊಗೋಬೋದು. ನೆಕ್ಸ್ಟು ನಾನಿಲ್ಲಿ 1/4 ಟೇಬಲ್ ಸ್ಪೂನ್ ಆಗುವಷ್ಟು ತೊಗರಿಬೇಳೆ ಹಾಕಿದ್ದೆ, ಅದು ವಿಡಿಯೋ ಎಡಿಟ್ ಆಗಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಸ್ಪೂನ್ದಿಂದ 1/4 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟು ಇದೇ ಟೇಬಲ್ ಸ್ಪೂನ್ದಿಂದ 1/4 ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಮಾಡಿದರೂ ನಡೆಯುತ್ತೆ. ಸ್ವಲ್ಪನೇ ಸ್ವಲ್ಪ ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಜಾಸ್ತಿ ಮೆಂತ್ಯಕಾಳು ಹಾಕೋಕೆ ಹೋಗಬೇಡಿ, ಕಹಿ ಬಿಡುತ್ತೆ. ಮೆಂತ್ಯಕಾಳು ಹಾಕೋದ್ರಿಂದ ದೇಹಕ್ಕೂ ಕೂಡ ತಂಪಾಗಿರುತ್ತೆ ಮೆಂತ್ಯಕಾಳು. ಇವಾಗ ಚೆನ್ನಾಗಿ ನೀರು ಹಾಕಿ ಇದನ್ನು 3ರಿಂದ 4 ಸರಿ ಚೆನ್ನಾಗಿ ವಾಶ್ ಮಾಡಿ ತೊಗೋಬೇಕು, ತೊಳ್ಕೊಂಡು ತೊಗೋಬೇಕು. ಯಾಕಂದರೆ ರೇಷನ್ ಅಕ್ಕಿಯಲ್ಲಿ ಸ್ವಲ್ಪ ಧೂಳು ಇರುತ್ತೆ, ಹಾಗಾಗಿ ಚೆನ್ನಾಗಿ ಕ್ಲೀನ್ ಮಾಡಿ ತೊಗೋಬೇಕು. ಇವಾಗ ಚೆನ್ನಾಗಿ ಕ್ಲೀನ್ ಮಾಡಿದ ಮೇಲೆ ನಾನು ಇದಕ್ಕೇ ಅಕ್ಕಿ, ಬೇಳೆ, ಕಾಳು ಎಲ್ಲ ಮುಳುಗುವಷ್ಟು ನೀರು ಹಾಕಿ ಓವರ್ ನೈಟು ಅಂದರೆ 7ರಿಂದ 8 ಅವರು ನೆನೆಯಕ್ಕೆ ಬಿಡ್ತೀನಿ. ಅಂದರೆ ಇದನ್ನು ದಿಢೀರಾಗಿ ಮಾಡೋದು, ಇದನ್ನು ನೆನೆಸಿ ಬಿಡೋ ಹಾಗಿಲ್ಲ. ಇವಾಗ ನೆಕ್ಸ್ಟ್ ಮಾರ್ನಿಂಗು 7ರಿಂದ 8 ಅವರ್ ಆಗಿದೆ. ನೆಕ್ಸ್ಟ್ ಮಾರ್ನಿಂಗ್ ನಾನು ಬೇಳೆ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ಲ. ಇವಾಗ ಈ ನೀರನ್ನ ಸಪ್ರೇಟ್ ಮಾಡೋಣ ಬನ್ನಿ. ಸಪ್ರೇಟ್ ಮಾಡಿ ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಅಂದರೆ ಹಿಟ್ಟನ್ನ ಚೆನ್ನಾಗಿ ರುಬ್ಕೊಂಡು ಬರೋಣ. ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೇ ಹೆಸರು ಕಾಳು, ಅಕ್ಕಿ, ಬೇಳೆ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ ರುಬ್ಬಕ್ಕೆ. ಇವಾಗ ನೆಕ್ಸ್ಟು ಅದಕ್ಕೇ 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅಲ್ಲ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನ್ ಆಗೋಷ್ಟು.
ಜೀರಿಗೆ ಹಾಕೋದ್ರಿಂದ ದೇಹಕ್ಕೂ ಕೂಡ ತಂಪು. ಈ ರೀತಿಯಾಗಿ ಬೇಸಿಗೆ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇವಾಗ ರುಬ್ಕೊಂಡು ಬರೋಣ ಬನ್ನಿ. ಸ್ವಲ್ಪ ರುಬ್ಬಿದಾಗಿದೆ. ಇದನ್ನು ತರ್ತರಿಯಾಗಿ ರುಬ್ಬಬೇಕು, ಜಾಸ್ತಿ ನುಣ್ಣಗೆ ಪೇಸ್ಟ್ ಥರ ರುಬ್ಬಕ್ಕೆ ಹೋಗಬೇಡಿ, ಹಿಟ್ಟು ಚೆನ್ನಾಗಿ ಬರಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀವು ಯಾವ ಕ್ವಾಂಟಿಟಿ ಮಾಡ್ತೀರೋ ಅದನ್ನು ನೋಡಿಕೊಂಡು ಉಪ್ಪು ಹಾಕೋರಿ. ಇದಕ್ಕೆ ಸೋಡಾ ಹಾಕೋದು ಅವಶ್ಯಕತೆಯೇ ಇಲ್ಲ. ದಿಢೀರಾಗಿ ಇನ್ಸ್ಟೆಂಟಾಗಿಯೇ ಮಾಡ್ಕೋಬೋದಂತ ಈಸಿ ರೆಸಿಪಿ. ಇದನ್ನು ಹಿಟ್ಟಿನ ನೆನೆಸಿ ಕೂಡ ಇಡ್ಬೋದಂತ ಏನಿಲ್ಲ. ನಿಮಗೆ ಕಡಿಮೆ ಟೈಮ್ ಇದ್ದರೆ ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಚೆನ್ನಾಗಿ 2 ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಬಿಡ್ತೀನಿ, 2ರಿಂದ 3 ನಿಮಿಷ ನೆನೆಯೋಕ್ಕೆ. ಇವಾಗ ಒಂದು ಜಾರ್ಗೆ ಪುಟಾಣಿ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಅದ್ರ ಕಾಂಬಿನೇಷನ್ ಆಗಿ ನಾನು ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ. ನೆಕ್ಸ್ಟ್ ಅದಕ್ಕೇ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನ್ಕಾಯಿ, 3ರಿಂದ 4 ಎಳೆ ಕರಿಬೇವು ಸೊಪ್ಪು, 2 ಇಂಚು ಅಲ್ಲ. ನೆಕ್ಸ್ಟು 1 ಕಪ್ ಆಗೋಷ್ಟು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ಅಂದರೆ ಪುಟಾಣಿ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೇ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೀವು ಬೆಳ್ಳುಳ್ಳಿ ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 1/4 ಟೇಬಲ್ ಸ್ಪೂನ್ ಆಗೋಷ್ಟು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಬರೋಣ ಬನ್ನಿ. ರುಬ್ಕೊಂಬರೋಣ ಚಟ್ನಿನ. ನೋಡಿ, ರುಬ್ಬಿದಾಗಿದೆ. ಚಟ್ನಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದಕ್ಕೆ ಒಗ್ಗರಣೆ ಹಚ್ಕೊಳ್ಳೋಣ ಬನ್ನಿ. ಇವಾಗ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೇ ಕಾದ ಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಗ್ಯಾಸು ಸ್ವಲ್ಪ ಲೋ ಫ್ಲೇಮಲ್ಲೇ ಇರಲಿ, ಕಮ್ಮಿ ಉರಿಲೇ ಇರಲಿ. ಸ್ವಲ್ಪ ಅದಕ್ಕೇ ಸಾಸಿವೆ ಮತ್ತು ಸ್ವಲ್ಪನೇ ಜೀರಿಗೆ. ನಾನು ಚಟ್ನಿನ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಕಮ್ಮಿ ತೋರಿಸ್ತಾ ಇದ್ದೀನಿ. ಇವಾಗ ಎರಡೂ ಸ್ವಲ್ಪ ಚಟಪಟ ಅಂದಿದೆ. ಅದಕ್ಕೆ 4ರಿಂದ 3 ಕರಿಬೇವು ಸೊಪ್ಪು ಮತ್ತು 1 ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಗ್ಯಾಸು ಲೋ ಫ್ಲೇಮಲ್ಲೇ ಇರಲಿ. ಇವಾಗ ನೆಕ್ಸ್ಟು ರುಬ್ಬಿರೋಂಥ ಚಟ್ನಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಬೌಲ್ಗೆ ತಕ್ಕೊಳ್ಳೋಣ. ನೋಡಿ, ಚಟ್ನಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇವಾಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಹೆಸರು ಕಾಳು ದೋಸೆ ಜೊತೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಅಂದರೆ ಇವಾಗೆ ಉಪ್ಪು ಖಾರ ಸ್ವಲ್ಪ ಕಮ್ಮಿ ಆಗಿದರೆ ಹಾಕ್ಕೋಬೋದು. ಇವಾಗ ಚೆನ್ನಾಗಾಗಿದೆ. ಇವಾಗ ದೋಸೆ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಹಂಚು ಕಾಯಕ್ಕಿಟ್ಟಿದ್ದೆ ದೋಸೆ ತವೆ. ಅದಕ್ಕೆ ಸ್ವಲ್ಪ ಈ ಥರ ನೀರು ಚಿಮುಕಿಸ್ಬೇಕು. ಚಿಮುಕಿಸಿ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೋಬೇಕು.
ಚೆನ್ನಾಗಿ ಒರೆಸಿದ ಮೇಲೆ ಗ್ಯಾಸು ಲೋ ಫ್ಲೇಮಲ್ಲೇ ಇರಲಿ, ಸಣ್ಣ ಉರಿಲೇ ಇರಲಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚೋಣ ಬನ್ನಿ, ಅಂದರೆ ಆಯಿಲ್ ಹಚ್ಚೋಣ. ಈ ಥರ ಸುತ್ತಲೂ ಸ್ವಲ್ಪ ಎಣ್ಣೆ ಹಚ್ಚಬೇಕು. ನೀವು ನಾನ್ಸ್ಟಿಕ್ ತವೆ ಮಾಡೋರಿದ್ದರೆ ಎಣ್ಣೆ ಹಚ್ಚುವ ಅವಶ್ಯಕತೆ ಇಲ್ಲ. ಇವಾಗ ನಾನು 1.5 ಟೇಬಲ್ ಸ್ಪೂನ್ ಆಗೋಷ್ಟು ಹೆಸರು ಕಾಳು ದೋಸೆ ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ರೌಂಡಾಗಿ, ಈ ಕಡೆ ಜಾಸ್ತಿ ದಪ್ಪನೂ ಇರಬಾರ್ದು, ಈ ಕಡೆ ಜಾಸ್ತಿ ತೆಳುವೂ ಇರಬಾರ್ದು, ಆ ರೀತಿಯಾಗಿ ದೋಸೆನ ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಗೆ ಯಾವ ಥರ ದೋಸೆ ಬೇಕೋ ಆ ಥರ ಹಾಕೋಬೋದು. ಹಿಟ್ಟು ಚೆನ್ನಾಗಿ ಮಾಡ್ಕೋಬೇಕು, ಮೇನ್ ಅದೇ.
ಇವಾಗ ಸುತ್ತಲೂ ಅದಕ್ಕೆ ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬೆಣ್ಣೆ ಕೂಡ ಹಾಕೋಬೋದು, ಇಲ್ಲಾಂದರೆ ತುಪ್ಪ ಹಾಕೋಬೋದು. ತುಪ್ಪ ಬೆಣ್ಣೆ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ ಎಣ್ಣೆ ಮಾತ್ರ ಕೂಡ ಹಾಕೋಬೋದು. ಇವಾಗ ನಾನು ಕೆಂಪು ಚಟ್ನಿ ಹಾಕ್ತಾಯಿದ್ದೀನಿ. ಮಸಾಲೆ ದೋಸೆ ಮೇಲೆ ಹಾಕ್ತಾರಲ್ವ, ಆ ರೀತಿಯಾದ ಕೆಂಪು ಚಟ್ನಿನ ಮಾಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈ ಕೆಂಪು ಚಟ್ನಿ ಮಾಡೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಸುತ್ತಲೂ ಕೆಂಪು ಚಟ್ನಿನ ಹಚ್ಚಿದ್ದೀನಿ. ಈ ಥರ ಚೆನ್ನಾಗಿ ಹಚ್ಚಬೇಕು. ಇವಾಗ 1 ಸೆಕೆಂಡ್ ಬಿಟ್ಟ ಮೇಲೆ ಈ ರೀತಿಯಾಗಿ ಸೋಟದಿಂದ ತಿರುಗಿಸಿ ತಗೋಬೇಕು ಸುತ್ತಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಮಸಾಲೆ ದೋಸೆ. ನೀವು ಬರೇ ಅಕ್ಕಿಯಿಂದ ಬೇರೆ ಪದಾರ್ಥಗಳಿಂದ ಮಸಾಲೆ ದೋಸೆ ಮಾಡಿ ತಿಂದಿದ್ರೆ ಅದಕ್ಕಿಂತಲೂ ಡಿಫ್ರೆಂಟಾಗಿ ಮಾಡಿರುವಂಥ ಹೆಸರು ಕಾಳು, ಅದು ದಿಢೀರಾಗಿ ಇನ್ಸ್ಟೆಂಟಾಗಿ ಮಾಡಿರುವಂಥ ಹೆಸರು ಕಾಳು ದೋಸೆ ಇದು ಮಸಾಲೆ ದೋಸೆ. ಇವಾಗ ನೆಕ್ಸ್ಟು ಅದೇ ರೀತಿಯಾಗಿ ನಾನು ಇನ್ನೊಂದು ದೋಸೆನ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೂ ಕೂಡ ಕೆಂಪು ಚಟ್ನಿನ ಹಚ್ಚಿದ್ದೆ. ನಾನು ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ಅದನ್ನು ಮೊದಲಿನ ಎಪಿಸೋಡಲ್ಲಿ ತೋರಿಸಿದ್ದೆ, ಆ ಕಾರಣಕ್ಕಾಗಿ ನಾನಿಲ್ಲಿ ಅದನ್ನು ಅಪ್ಲೋಡ್ ಮಾಡಿಲ್ಲ. ಇವಾಗ ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಈ ದೋಸೆನೂ ಕೂಡ ತಟ್ಟೆ ತಗೊಳ್ಳೋಣ ಬನ್ನಿ. ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಹೆಸರು ಕಾಳು ದೋಸೆ ರೆಡಿಯಾಗಿದ್ದಾವೆ. ನಾನು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಬಾಜಿ ಮತ್ತು ಪುಟಾಣಿ ಚಟ್ನಿ ಮತ್ತು ನುಗ್ಗೆಕಾಯಿ ಸಾಂಬಾರು ತೊಗೊಂಡಿದ್ದೀನಿ. ನುಗ್ಗೆಕಾಯಿ ಸಾಂಬಾರನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ಕೊಡ್ತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಮತ್ತು ಇನ್ನೂ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you so much all of you.